ಬಿಜಾಪುರದ ಆದಿಲ್ಶಾಹಿ ಸಾಮ್ರಾಜ್ಯದ ವೈಭವ ಮತ್ತು ಪತನ. ಬಿಜಾಪುರದ ಇತಿಹಾಸ ಅತ್ಯಂತ ವೈಭವಶಾಲಿ ಮತ್ತು ರೋಮಾಂಚಕವಾಗಿದೆ. ದಕ್ಷಿಣ ಭಾರತದ ಪ್ರಭಾವಿ ಮುಸ್ಲಿಂ ರಾಜವಂಶಗಳಲ್ಲಿ ಒಂದಾದ ಆದಿಲ್ಶಾಹಿ ವಂಶವು 1490ರಿಂದ 1686ರವರೆಗೆ ಸುಮಾರು 200 ವರ್ಷಗಳ ಕಾಲ ಬಿಜಾಪುರದಲ್ಲಿ ಆಡಳಿತ ನಡೆಸಿತು. ಈ ವಂಶದ ಆಳ್ವಿಕೆಯಲ್ಲಿ ಬಿಜಾಪುರ ಕಲಾ, ಸಂಸ್ಕೃತಿ ಮತ್ತು ವಾಸ್ತುಶಿಲ್ಪದಲ್ಲಿ ಅದ್ಭುತ ಬೆಳವಣಿಗೆಯನ್ನು ಕಂಡು ಹತ್ತಿ. ಆದರೆ ಮುಘಲ್ ಸಾಮ್ರಾಜ್ಯದ ಬೆಳವಣಿಗೆಯೊಂದಿಗೆ ಇದರ ಪತನವೂ ಆರಂಭವಾಯಿತು. ಯೂಸುಫ್ ಆದಿಲ್ ಶಾ, ಬಿಜಾಪುರದ ಸ್ಥಾಪಕ. ಆದಿಲ್ಶಾಹಿ ವಂಶದ ಸ್ಥಾಪಕ ಯೂಸುಫ್ ಆದಿಲ್ ಶಾ ಅವರ ಬಗ್ಗೆ ಹಲವಾರು ಕುತೂಹಲಕಾರಿ ಕತೆಗಳಿವೆ. ಕೆಲವೆಡೆ ಹೇಳುವಂತೆ ಅವರು ಒಟೋಮಾನ ಸಾಮ್ರಾಜ್ಯದ ಸುಲ್ತಾನನ ಪುತ್ರನಾಗಿದ್ದರು. ತನ್ನ ಪ್ರಾಣ ಭಯದಿಂದ ಪಲಾಯನ ಮಾಡಿ ಬಿಜಾಪುರದಲ್ಲಿ ನೆಲೆಸಿದ ಅವರು ವಿಜಯನಗರ ಸಾಮ್ರಾಜ್ಯದ ಅಧೀನದಲ್ಲಿದ್ದ ಬಿಜಾಪುರವನ್ನು ಸ್ವತಂತ್ರವಾಗಿ ಆಳಲು ಪ್ರಾರಂಭಿಸಿದರು. ಯೂಸುಫ್ ಆದಿಲ್ ಶಾ ತನ್ನ ಆಡಳಿತದಲ್ಲಿ ಸಹಿಷ್ಣುತೆಯ ನೀತಿ ಅನುಸರಿಸಿದರು. ಹಿಂದೂ ಮುಸ್ಲಿಂ ಸಮಾನತೆ ಎಂಬ ಅಂಶವನ್ನು ಬಹಳ ಪ್ರಭಾವಿಯಾಗಿ ನಿಭಾಯಿಸಿ ತಮ್ಮ ಸಾಮ್ರಾಜ್ಯದಲ್ಲಿ ಶಾಂತಿ ಮತ್ತು ಸೌಹಾರ್ದವನ್ನು ಕಾಪಾಡಿದರು. ಅವರು ದಕ್ಷಿಣ ಭಾರತದ ಶಕ್ತಿ ಸಮತೋಲನವನ್ನು ಬದಲಾಯಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ಇಬ್ರಾಹಿಂ ಆದಿಲ್ ಶಾ ಮತ್ತು ಕಲಾ ಸಂಸ್ಕೃತಿಯ ಬೆಳವಣಿಗೆ. ಆದಿಲ್ಶಾಹಿ ವಂಶದ ಪ್ರಮುಖರಲ್ಲೊಬ್ಬರಾದ ಇಬ್ರಾಹಿಂ ಆದಿಲ್ ಶಾ ಇಬ್ರಾಹಿಂ ಎ ಬಿಜಾಪುರದ ಸಂಸ್ಕೃತಿ ಮತ್ತು ಕಲೆಯನ್ನು ನವನವೀನಗೊಳಿಸಿದರು. ಅವರನ್ನು ಜಗದ್ಗುರು ಎ ಎಂದು ಕರೆಯುವಷ್ಟು ಅವರು ಎಲ್ಲಾ ಧರ್ಮಗಳ ಪ್ರತಿನಿಧಿಯಾಗಿ ಪ್ರಖ್ಯಾತರಾಗಿದ್ದರು. ಇವರ ಆಡಳಿತದಲ್ಲಿ ಸಂಗೀತ, ಸಾಹಿತ್ಯ, ಚಿತ್ರಕಲೆ ಮತ್ತು ವಾಸ್ತುಶಿಲ್ಪವು ವಿಸ್ತಾರವಾಯಿತು. ಇಬ್ರಾಹಿಂನ ಕಾಲದಲ್ಲಿ ಬಿಜಾಪುರ ಸಾಮ್ರಾಜ್ಯ ಅತ್ಯುತ್ತಮ ಆರ್ಥಿಕ ಮತ್ತು ರಾಜಕೀಯ ಸ್ಥಿರತೆ ಹೊಂದಿತ್ತು. ಅವರು ಮಹಾರಾಷ್ಟ್ರ, ಕರ್ನಾಟಕ ಮತ್ತು ತೆಲುಗು ಪ್ರದೇಶಗಳ ಸಂಗೀತ ಮತ್ತು ಕಲೆಗಳನ್ನು ಬೆಂಬಲಿಸಿದರು. ಇಬ್ರಾಹಿಂ ರೌಜಾ ಎಂಬ ಅದ್ಭುತ ಸುಂದರ ದಫಾದಾರ ಕಟ್ಟಡವನ್ನು ನಿರ್ಮಿಸಿದವರು ಇವರೇ. ಮಹಮ್ಮದ್ ಆದಿಲ್ ಶಾ ಮತ್ತು ಗೋಲ್ಗುಮ್ಮಟ. ಮಹಮ್ಮದ್ ಆದಿಲ್ ಶಾ 1627-1656 ಅವರು ಬಿಜಾಪುರ ಸಾಮ್ರಾಜ್ಯದ ಪ್ರಭಾವವನ್ನು ಉತ್ತುಂಗಕ್ಕೆ ಕೊಂಡೊಯ್ದವರಾಗಿ ಪ್ರಸಿದ್ಧರು. ಅವರ ಆಳ್ವಿಕೆಯ ಅವಧಿಯಲ್ಲಿ ಬಹಳಷ್ಟು ಹೊಸ ಕಟ್ಟಡಗಳು ನಿರ್ಮಿಸಲ್ಪಟ್ಟವು. ಇವುಗಳಲ್ಲಿ ಗೋಲ್ಗುಮ್ಮಟ ಪ್ರಖ್ಯಾತವಾಗಿದೆ. ಇದು ಭಾರತದ ಅತ್ಯಂತ ದೊಡ್ಡ ಗುಂಬಜ್ ಆಗಿದ್ದು, ಅದರ ಶಬ್ದ ಪ್ರತಿಧ್ವನಿ ವೈಶಿಷ್ಟ್ಯದಿಂದ ಜನರನ್ನು ಬೆರಗುಗೊಳಿಸುತ್ತದೆ. ಮಹಮ್ಮದ್ ಆದಿಲ್ ಶಾ ಮಾರುಕಟ್ಟೆ ವ್ಯವಸ್ಥೆಯನ್ನು ಸುಧಾರಿಸಿದರು ಮತ್ತು ವ್ಯಾಪಾರ, ಕೃಷಿ ಹಾಗೂ ಕಲೆಗಳನ್ನು ಉತ್ತೇಜಿಸಿದರು. ಆದರೆ ಅವರ ಕಾಲದಲ್ಲೇ ಮುಘಲ್ ಸಾಮ್ರಾಜ್ಯ ಬಿಜಾಪುರದ ಕಡೆಗೆ ತನ್ನ ಗಮನ ಹರಿಸಲಾರಂಭಿಸಿತು. ಅಂತ್ಯವಾಯಿತ.
ಬಿಜಾಪುರದ ಪತನ, ಔರಂಗಜೇಬನ ಆಕ್ರಮಣ. ಆದಿಲ್ಶಾಹಿ ಸಾಮ್ರಾಜ್ಯದ ಕೊನೆಯ ಅರಸು ಸಿಕಂದರ್ ಆದಿಲ್ ಶಾ 1672-1686 ಅವರ ಕಾಲದಲ್ಲಿ ಬಿಜಾಪುರವು ತನ್ನ ಶಕ್ತಿಯನ್ನು ಕಳೆದುಕೊಳ್ಳಲಾರಂಭಿಸಿತು. ಔರಂಗಜೇಬನ ಮುಘಲ್ ಸೇನೆ 1686ರಲ್ಲಿ ಬಿಜಾಪುರವನ್ನು ಆಕ್ರಮಿಸಿ ಅದನ್ನು ಮುಘಲ್ ಸಾಮ್ರಾಜ್ಯದಲ್ಲಿ ವಿಲೀನ ಮಾಡಿತು. ಇದರಿಂದಾಗಿ 2 ಶತಮಾನಗಳ ಅದ್ಭುತವಾದ ಆದಿಲ್ಶಾಹಿ ವಂಶದ ಆಳ್ವಿಕೆಗೆ ಅಂತ್ಯವಾಯಿತು. ಸಮಾರೋಪ. ಆದಿಲ್ಶಾಹಿಗಳು ಬಿಜಾಪುರದಲ್ಲಿ ಮಾತ್ರವಲ್ಲ, ಇಡೀ ದಕ್ಷಿಣ ಭಾರತದ ಇತಿಹಾಸದಲ್ಲಿ ಅಚ್ಚಳಿಯದ ಗುರುತು ಬಿಡಿದ್ದಾರೆ. ಅವರ ಆಡಳಿತ ಕಾಲದಲ್ಲಿ ನಿರ್ಮಾಣವಾದ ಗೋಲ್ಗುಮ್ಮಟ, ಇಬ್ರಾಹಿಂ ರೌಜಾ, ಜಮಾ ಮಸೀದಿ ಮುಂತಾದ ವಾಸ್ತುಶಿಲ್ಪ ಕೃತಿಗಳು ಇಂದಿಗೂ ಇತಿಹಾಸ ಪ್ರೇಮಿಗಳಿಗೆ ಆಕರ್ಷಣೆ ಕೇಂದ್ರಗಳಾಗಿವೆ. ಬಿಜಾಪುರ ಸಾಮ್ರಾಜ್ಯವು ಪತನಗೊಂಡರೂ ಅದರ ಶಿಲ್ಪಕಲೆ ಮತ್ತು ಸಂಸ್ಕೃತಿಯ ವೈಭವ ಅಳಿಯದಂತಿದೆ.